ನಮಸ್ಕಾರ ವೀಕ್ಷಕರೇ, ನೀವು ನೋಡ್ತೀರಾ V. A talks. ಇವತ್ತಿನ ವಿಷಯ ಒಂದೇನಪ್ಪ ಅಂದರೆ, ಲೈಕ್ ಬಿಗ್ ಬಾಸ್ ಕಡೆಯಿಂದ ಒಂದು ಹೊಸ ಅಪ್ಡೇಟ್ ಬಂದಿದೆ. ಸೊ ಅದ್ರ ಬಗ್ಗೆ ಪೂರ್ತಿಯಾದ ವಿವರನ ವಿಡಿಯೋದಲ್ಲಿ ತಿಳಿಸ್ಕೊಡ್ತೀನಿ ಹಾಗೂ ಬಿಗ್ ಬಾಸ್ ಪ್ರೋಮೋ ಬಗ್ಗೆನೂ ಸಹ ಈ ವಿಡಿಯೋದಲ್ಲಿ ತಿಳಿಸ್ಕೊಡ್ತೀನಿ. ಸೊ ಅದ್ರ ಬಗ್ಗೆ ಪೂರ್ತಿಯಾದ ವಿವರ ಬೇಕಂದರೆ ದಯವಿಟ್ಟು ಈ ವಿಡಿಯೋನ ಪೂರ್ತಿಯಾಗಿ ನೋಡಿ, ನಿಮ್ಮ ಫ್ರೆಂಡ್ಸ್ ಫ್ಯಾಮಿಲಿ ಮೆಂಬರ್ಸ್ಗೆ ವಿಡಿಯೋನ ಶೇರ್ ಮಾಡಿ ಅಂತ ವಿಡಿಯೋನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ ವೀಕ್ಷಕರೇ. ಸೊ ದಯವಿಟ್ಟು ಈ ವಿಡಿಯೋನ ಪೂರ್ತಿಯಾಗಿ ನೋಡಿ ವೀಕ್ಷಕರೇ. ಸೊ ವೀಕ್ಷಕರೇ, ಏನಪ್ಪ ಆಗುತ್ತೆ ಅಂದರೆ, ಲೈಕ್ ಬಿಗ್ ಬಾಸ್ ಅವರು ಎಲ್ಲ ಕಂಟೆಸ್ಟೆಂಟ್ಗೂ ಒಂದು ಹೊಸ ಟಾಸ್ಕ್ನ ಕೊಟ್ಟಿದ್ದಾರೆ ಅಂತ ಹೇಳ್ಬೋದು ವೀಕ್ಷಕರೇ. ಸೊ ಏನಪ್ಪ ಈ ಟಾಸ್ಕು ಅಂದರೆ, ಲೈಕ್ ಒಬ್ರನ್ನ ನಾಮಿನೇಟ್ ಮಾಡಿ ಅವರ ಬೆನ್ನಿಂದೆ ಇರೋ ಒಂದು ಲೈಕ್ ಬ್ಯಾಗ್ ಏನಿದೆ ಅಲ್ಲಿಗೆ ಹೋಗಿ ಚುಚ್ಚಬೇಕು. ಆಗ ಆ ಕಂಟೆಸ್ಟೆಂಟು ನಾಮಿನೇಟ್ ಆಗ್ತಾರೆ ವೀಕ್ಷಕರೇ. ಸೊ ಅದೇ ರೀತಿಯಾಗಿ ಮೊದಲನೇದಾಗಿ ಏನಪ್ಪ ಆಗುತ್ತೆ ಅಂದರೆ ರಘು ಅವರು. ಸೊ ರಘು ಅವರು ಯಾರಿಗಪ್ಪ ನಾಮಿನೇಟ್ ಮಾಡ್ತಾರೆ ಅಂದರೆ, ಲೈಕ್ ಗಿಲ್ಲಿ ಅವ್ರನ್ನ ನಾಮಿನೇಟ್ ಮಾಡ್ತಾರೆ ವೀಕ್ಷಕರೇ. ಸೊ ರಘು ಅವರು ಗಿಲ್ಲಿ ಅವ್ರನ್ನ ನಾಮಿನೇಟ್ ಮಾಡ್ತಾರೆ. ಅದಾದ ನಂತರ ನಿಮ್ಗೆ ಗೊತ್ತಿರ್ಬೋದು, ಲೈಕ್ ಬೆಳಗ್ಗೆ ಒಂದು ಏನು ಇನ್ಸಿಡೆಂಟ್ ಆಯಿತು, ಅದ್ರ ಬಗ್ಗೆನೇ ಲೈಕ್ ಹೇಳ್ಬಿಟ್ಟು ನಾಮಿನೇಟ್ ಮಾಡಿರ್ಬೋದು ವೀಕ್ಷಕರೇ. ಸೊ ಅದಾದ ನಂತರ ಲೈಕ್ ಮಾಳವ್ರಿಗೆ ಸಿಗುತ್ತೆ. ಮಾಳವ್ರಿಗೆ ಯಾಗಪ್ಪ ನಾಮಿನೇಟ್ ಮಾಡ್ತಾರೆ ಅಂದರೆ ಅದು ಧ್ರುವಂತ್ ಅವ್ರನ್ನ ನಾಮಿನೇಟ್ ಮಾಡ್ತಾರೆ ವೀಕ್ಷಕರೇ. ಸೊ ವೀಕ್ಷಕರೇ, ಅದಾದ ನಂತರ ಯಾರ್ದಪ್ಪ ಚಾನ್ಸ್ ಇರುತ್ತೆ ಅಂದರೆ ರಕ್ಷಿತ್ ಅವ್ರದ್ದು. ಸೊ ರಕ್ಷಿತ್ ಅವರು ಯಾರನ್ನಪ್ಪ ನಾಮಿನೇಟ್ ಮಾಡ್ತಾರೆ ಅಂದರೆ ಅದು ಕಾವ್ಯ ಅವ್ರನ್ನ. ಸೊ ಏನಪ್ಪ ರೀಸನ್ ಕೊಡ್ತಾರೆ ರಕ್ಷಿತ್ ಅವರು ಅಂದರೆ, ಇವರು ಮೊದಲನೇದಾಗಿ ವೀಕ್ ಕಂಟೆಸ್ಟೆಂಟ್ನ ಹೊರಗಡೆ ಹಾಕಬೇಕು ಅಂತ ಹೇಳ್ತಾರೆ. ಸೊ ಅದರ ನಂತರ ಏನಪ್ಪ ಹೇಳ್ತಾರೆ ಅಂದರೆ, ಇವರು ನನ್ನ ಕಂಟೆಸ್ಟೆಂಟು ಅಂತ ನನಗೆ ಒನ್ ಪರ್ಸೆಂಟು ಸಹ ಅನಿಸಿಲ್ಲ ಅಂತ ಹೇಳ್ತಾರೆ ರಕ್ಷಿತ್ ಅವರು. ಅದರ ನಂತರ ಇನ್ನೊಂದರ ಇನ್ನೊಂದು ಸಹ ರೀಸನ್ ಕೊಡ್ತಾರೆ. ಏನಪ್ಪ ಕೊಡ್ತಾರೆ ಅಂದರೆ, ನಿಮಗೆ ಕ್ಲೀನ್ ವಿನ್ ಬೇಕು, ಆದರೆ ಅದರಲ್ಲಿ ನಿಮ್ಮ ಎಫರ್ಟು ಇರೋದೇ ಇಲ್ಲ ಅಂತ ಹೇಳ್ತಾರೆ. ಅದರ ನಂತರ ಕಾವ್ಯ ಅವರು ಶುರು ಮಾಡ್ಕೋತಾರೆ. ಕಾವ್ಯ ಅವರು ಏನಪ್ಪ ಹೇಳ್ತಾರೆ ಅಂದರೆ, ನಿನ್ನ ಡ್ರಾಮಾ, ನಿನ್ನ ಸ್ಟ್ರಾಟಜಿ, ನಿನ್ನ ಗಿಮಿಕು ಅದೆಲ್ಲ ನನ್ನ ಹತ್ರ ನಡೆಯಲ್ಲ ಅಂತ ಹೇಳ್ತಾರೆ. ಅದರ ನಂತರ ಏನಪ್ಪ ಹೇಳ್ತಾರೆ ಅಂದರೆ, ರಕ್ಷಿತಾ ಅವರು ಒಂದ್ಸಲಿ ಮಾಡಿ ತೋರಿಸಿದ್ರಲ್ಲ, ಆದರೆ ಕಾಲಲ್ಲಿ ಲೈಕ್ ಓಟ್ನ ತುಳಿತೀನಿ ಅಂತ, ಅದೇ ರೀತಿಯಾಗಿ ಲೈಕ್ ಕಾವ್ಯ ಅವರು ಮಾಡ್ತಾರೆ. ಸೊ ಅದಾದ ನಂತರ ಲೈಕ್ ರಕ್ಷಿತ್ ಅವರು ಕಿಚ್ಚಕ್ಕೆ ಶುರು ಮಾಡ್ತಾರೆ ಸ್ಟ್ರಾಟಜಿ ಸ್ಟ್ರಾಟಜಿ ಅಂತ. ಅದ ನಂತರ ಕಾವ್ಯ ಅವರು ಹೇಳ್ತಾರೆ, ನಿನಗೆ ಮೀಟರ್ ಇಲ್ವಾ ಇಲ್ಲಿ ಬರೋ ಮಾತಾಡೋಕ್ಕೆ ಅಂತ ಹೇಳ್ತಾರೆ. ನೀವು ಇಲ್ಲಿ ನೋಡ್ತಾ ಇರ್ಬೋದು, ರಕ್ಷಿತ್ ಅವರು ಹೋಗು ಹೋಗು ಅಂತ ಹೇಳ್ತಾ ಇರ್ತಾರೆ. ಇನ್ನು ನಾಮಿನೇಷನ್ ವಿಷಯಕ್ಕೆ ಬಂದರೆ, ಲೈಕ್ ನೀವು ನೋಡ್ತಾ ಇರ್ಬೋದು ಇಲ್ಲಿ ಕಾವ್ಯ ಅವ್ರಿಗೆ ಎಷ್ಟಪ್ಪ ಲೈಕ್ ಸಿಕ್ಕಿದೆ ಚಾಕುಗಳು ಅಂದರೆ ಆರು ಚಾಕುಗಳು ಸಿಕ್ಕಿದೆ ವೀಕ್ಷಕರೇ. ಸೊ ಇನ್ನೂ ಹೆಚ್ಚಿನ ಇದ್ರ ಬಗ್ಗೆ ಮಾಹಿತಿ ಬೇಕಂದರೆ, ಯಾರು ಯಾರನ್ನ ನಾಮಿನೇಟ್ ಮಾಡಿದ್ರು, ಯಾರಿಗೆ ಯಾರು ಚಾಕು ಚುಕ್ಕು ಚುಚ್ಚಿದ್ರು, ಯಾರು ನಾಮಿನೇಟ್ ಆದರು, ಅದ್ರ ಬಗ್ಗೆ ಪೂರ್ತಿ ವಿವರನ ತಿಳಿಸ್ಕೊಡ್ತೀನಿ. ಸೊ ದಯವಿಟ್ಟು ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ವೀಕ್ಷಕರೇ.